ಸ್ನೇಹಿತರೆ, ಡಿಜಿಟಲ್ ನಾಲೆಜ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಪ್ರೀತಿಯಿಂದ ಸ್ವಾಗತ.
ಭಾರತದ ಇತಿಹಾಸದ ಪುಟದಲ್ಲಿ ನಮಗೆ ಗೊತ್ತಿರುವಂಥ ಸಾಮ್ರಾಜ್ಯಗಳಲ್ಲಿ ಮೌರ್ಯರು, ಗುಪ್ತರು, ಕನೋಜಿನ ಹರ್ಷವರ್ಧನರು ಹಾಗೂ ದಕ್ಷಿಣದಲ್ಲಿ ಚೋಳರು, ಪಲ್ಲವರು, ಪಲ್ಲವರ ಮನೆತನಗಳು ಗೊತ್ತಿವೆ. ಆದರೆ ಸರ್ವ ದಿಕ್ಕಿನಲ್ಲಿ ತನ್ನ ಪ್ರಾಬಲ್ಯವನ್ನು ಮೆರೆದಂಥ ಸಾಮ್ರಾಜ್ಯ ಎಂದರೆ ಅದು ಬಾದಾಮಿಯ ಚಾಲುಕ್ಯರು. ಸೊ ಬಾದಾಮಿಯ ಚಾಲುಕ್ಯರ ಇತಿಹಾಸದಲ್ಲಿ ಬರುವ ಸಾಮ್ರಾಜ್ಯದ ಅತ್ಯಂತ ಪ್ರಖ್ಯಾತಿ ರಾಜ ಯಾರಪ್ಪ ಅಂದ್ರೆ ನಮ್ಮ ಇಮ್ಮಡಿ ಪುಲಿಕೇಶಿ. ಈ ವ್ಯಕ್ತಿಗಿರುವಂತಹ ಬಿರುದುಗಳು ಯಾವ್ಯಾವಪ್ಪ ಅಂದ್ರೆ ದಕ್ಷಿಣ ಪಥೇಶ್ವರ, ನೌಕಾಪಡೆಯ ಪಿತಾಮಹ ಹಾಗೂ ಪರಮೇಶ್ವರ ಅಂತ ಇವರಿಗೆ ಕರಿತಾ ಇದ್ರು. ಇವರನ್ನು ಕನ್ನಡ ನಾಡಿನ ವೀರಕೇಸರಿ ಹಾಗೂ ಹಿಂದೂ ಸಾಮ್ರಾಟಗಾರ ಅಂತಲೂ ಕರಿತಾ ಇದ್ರು. ಚಾಲುಕ್ಯರ ಪ್ರಸಿದ್ಧ ದೊರೆ ಇಮ್ಮಡಿ ಪುಲಿಕೇಶಿಯು ಭಾರತ ದೇಶದಲ್ಲಿ ಒಂದೇ ಅಲ್ಲದೆ ಬೇರೆ ಬೇರೆ ದೇಶದಲ್ಲಿಯೂ ಸಾಮ್ರಾಜ್ಯಗಳಲ್ಲಿ ತನ್ನ ಪ್ರಾಬಲ್ಯವನ್ನು ಮೆರೆದಿದ್ದಾನೆ. ಇವನ ಕಾಲಮಾನವು ಕ್ರಿಸ್ತಶಕ 610ರಿಂದ 642ರವರೆಗೆ ಆಳ್ವಿಕೆ ನಡೆಸಿದನು. ಇವರು ಮೂಲತಃ ಬನವಾಸಿಯಿಂದ ಬಂದಂತ ಕನ್ನಡದ ಮೂಲದವರು. ಕ್ರಿಸ್ತಶಕ ಸುಮಾರು 530ರಲ್ಲಿ ಜಯಸಿಂಹನಿಂದ ಪ್ರಾರಂಭವಾದಂತಹ ಚಾಲುಕ್ಯ ಮನೆತನವು ಕ್ರಿಸ್ತಶಕ 757ರಲ್ಲಿ ಎರಡನೇ ಕೀರ್ತಿವರ್ಮನ ಕಾಲದಲ್ಲಿ ಮುಕ್ತಾಯವಾಯಿತು. ಇಮ್ಮಡಿ ಪುಲಿಕೇಶಿಯ ಆರಂಭಿಕ ಬದುಕು, ಪಟ್ಟಕ್ಕೆ ಹೇಗೆ ಬಂದನು ಅಂತೇಳಿ ಹೇಳ್ತೀನಿ. ಇಮ್ಮಡಿ ಪುಲಿಕೇಶಿಯು ಬಾಲ್ಯದ ಹೆಸರು ಎರೆಯ ಅಂತ ಹೇಳಿ. ಎರೆಯನು ಚಾಲುಕ್ಯ ರಾಜ ಒಂದನೇ ಕೀರ್ತಿವರ್ಮನ ಮಗನಾಗಿದ್ದನು. ಎರೆಯನು ಬಾಲ್ಯದವನಾಗಿರುವುದರಿಂದ ಇವನ ಅಪ್ಪ ನಿಧನದ ನಂತರ ಕೀರ್ತಿವರ್ಮನ ಸಹೋದರ ಮಂಗಳೇಶನು ಎರೆಯನು ವಯಸ್ಕನಾಗುವವರೆಗೂ ಈ ರಾಜ್ಯದ ಆಡಳಿತವನ್ನು ವಹಿಸಿಕೊಂಡನು. ಎರೆಯನು ವಯಸ್ಸಿಗೆ ಬಂದ ಮೇಲೆ ಅವನಿಗೆ ಅಧಿಕಾರವನ್ನು ನೀಡದೆ ತನ್ನ ಮಗನಿಗೆ ಉತ್ತರಾಧಿಕಾರಿಯನ್ನಾಗಿ ಮಾಡಿ ಹಾಗೂ ಎರೆಯನನ್ನು ಕೊಲ್ಲಲು ಸಂಚು ಹಾಕಿದ. ಯಾರು? ಮಂಗಳೇಶನು, ಎರೆಯನ ಚಿಕ್ಕಪ್ಪ ಅಥವಾ ಒಂದನೇ ಕೀರ್ತಿವರ್ಮನ ಸಹೋದರ. ಇದನ್ನು ಅರಿತ ಎರೆಯನು ಆಶ್ರಯಕ್ಕಾಗಿ ಬನ ಪ್ರದೇಶಕ್ಕೆ ತೆರಳಿ, ಅಂದ್ರೆ ಈಗಿನ ಕೋಲಾರದಲ್ಲಿರುವಂತ ಈ ಸ್ಥಳ, ಅಲ್ಲಿ ಅವನು ತನ್ನ ಸಹಚರರ ಸಹಾಯದಿಂದ ಹಾಗೂ ಅನೇಕ ಬುಡಕಟ್ಟು ಜನಗಳನ್ನು ಸೇರಿಸಿ ಸೈನ್ಯವನ್ನು ಕಟ್ಟಿ ತನ್ನ ಚಿಕ್ಕಪ್ಪನ ಅಂದ್ರೆ ಮಂಗಳೇಶನ ಮೇಲೆ ಯುದ್ಧ ಮಾಡಿದನು. ಏಳುಪಟ್ಟಿಗೆ ಸಿಂಬಿಗೆಯಲ್ಲಿ ಈಗಿನ ಆಂಧ್ರ ಪ್ರದೇಶದ ಅನಂತಪುರದಲ್ಲಿ ಅವನನ್ನು ಸೋಲಿಸಿ, ಅಂದ್ರೆ ಮಂಗಳೇಶನ ಮೇಲೆ ಯುದ್ಧ ಮಾಡಿ ಅವನನ್ನು ಅಲ್ಲಿ ಸೋಲಿಸ್ತಾನೆ. ಸೋಲಿಸಿ ಎರೆಯನು ಇಮ್ಮಡಿ ಪುಲಿಕೇಶಿ ಎಂದು ಪ್ರಖ್ಯಾತಿ ಪಡೆದು ಚಾಲುಕ್ಯರ ಸಿಂಹಾಸನವನ್ನು ಏರಿದನು. ರಾಜ್ಯ ಅಭಿಷೇಕದ ನಂತರ ಪುಲಿಕೇಶಿಯು ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಯಿತು. ಅಪ್ಪಾಯಿಕ ಮತ್ತು ಗೋವಿಂದರನ್ನು ಸೋಲಿಸಿ ಹಾಗೂ ದಕ್ಷಿಣದಲ್ಲಿ ಬನವಾಸಿಯ ಕದಂಬರನ್ನು ಸೋಲಿಸಿದನು. ಮೌರ್ಯರನ್ನು ಸೋಲಿಸಿ ಪಶ್ಚಿಮ ಕರಾವಳಿಯನ್ನು ಸಂಪೂರ್ಣವಾಗಿ ವಶಪಡಿಸಿಕೊಂಡನು. ಇದು ಐಹೊಳೆ ಶಾಸನದಲ್ಲಿ ಉಲ್ಲೇಖವಿದೆ. ಪುಲಿಕೇಶಿಯು ಕೋಸಲ ರಾಜ್ಯದ, ಅಂದರೆ ಇಂದಿನ ಉತ್ತರ ಪ್ರದೇಶದಲ್ಲಿರುವಂತಹ ಸ್ಥಳ, ರಾಜ ಪಾಂಡುವಂಶವನ್ನು ಸೋಲಿಸಿ, ಪೂರ್ವ ಭಾಗದ ಗಂಗರನ್ನು ಸೋಲಿಸಿ ತನ್ನ ಸ್ವಾಧೀನಕ್ಕೆ ತೆಗೆದುಕೊಂಡನು. ನಂತರ ಅಲ್ಲಿ ತನ್ನ ಸಹೋದರ ಕುಬ್ಜ ವಿಷ್ಣುವರ್ಧನನ್ನು ಪೂರ್ವ ಪ್ರದೇಶಗಳ ರಾಯಭಾರಿಯನ್ನಾಗಿ ಮಾಡಿದನು. ನಂತರ ದಕ್ಷಿಣ ದಿಕ್ಕಿನಲ್ಲಿರುವಂತಹ ಹಲವಾರು ಸಾಮ್ರಾಜ್ಯಗಳನ್ನು ವಶಪಡಿಸಿಕೊಂಡನು. ಕನೋಜಿನ ಹರ್ಷವರ್ಧನ ಜೊತೆ ಯುದ್ಧ. ಹರ್ಷವರ್ಧನನು ಉತ್ತರ ಪ್ರದೇಶ್ವರ ಎಂದೇ ಪ್ರಖ್ಯಾತಿ ಪಡೆದವನು. ಇವನ ಸೈನ್ಯವು ಇಮ್ಮಡಿ ಪುಲಿಕೇಶಿಯ ಸೈನ್ಯಕ್ಕಿಂತ 3 ಪಟ್ಟು ಜಾಸ್ತಿನೇ ಇತ್ತು. ಇವರಿಬ್ಬರ ನಡುವೆ ನರ್ಮದಾ ತೀರದಲ್ಲಿ ಯುದ್ಧ ನಡೆಯುತ್ತದೆ. ಎಲ್ಲ ರಾಜರುಗಳು ಹರ್ಷವರ್ಧನನೇ ಗೆಲ್ಲುತ್ತಾನೆ ಎಂದು ನಂಬಿದ್ದರು. ಆದರೆ ಅವರ ಲೆಕ್ಕಾಚಾರವೇ ತಲೆ ಕೆಳಗಾಗಿತ್ತು. ಇಮ್ಮಡಿ ಪುಲಿಕೇಶಿಯು ಯುದ್ಧ ತಂತ್ರಗಳಿಂದ, ವ್ಯೂಹಗಳಿಂದ ಹಾಗೂ ಇಮ್ಮಡಿ ಪುಲಿಕೇಶಿಯ ತನ್ನ ಆನೆಗಳಿಗೆ ಮದವೇರಿಸುವಂತ ಮದ್ಯವನ್ನು ನೀಡಿದನು. ಈ ತರದ ಯುದ್ಧ ತಂತ್ರಗಳನ್ನು ಬಳಸಿ ಹರ್ಷವರ್ಧನ ಸೈನ್ಯವನ್ನು ಸಂಪೂರ್ಣವಾಗಿ ನಾಶ ಮಾಡಿದನು. ಕೊನೆಗೆ ಹರ್ಷವರ್ಧನನು ಸೋಲುವ ಭೀತಿಯಲ್ಲಿದ್ದಾಗ ಸಂಧಾನಕ್ಕೆ ಒಪ್ಪಿದನು. ಒಪ್ಪಂದದ ಪ್ರಕಾರ ಹರ್ಷವರ್ಧನನು ಇನ್ನೊಂದು ಸಲ ದಕ್ಷಿಣದ ಕಡೆ ಬರುವುದಿಲ್ಲ ಅಂತ ಹೇಳುತ್ತಾನೆ. ಸೊ ಈ ಯುದ್ಧ ಏನ್ ಹೇಳುತ್ತಪ್ಪ ಅಂದ್ರೆ, ಇಮ್ಮಡಿ ಪುಲಿಕೇಶಿಯು ಧೈರ್ಯ, ಸಾಹಸ, ಪರಾಕ್ರಮ ಎತ್ತಿ ತೋರಿಸುತ್ತದೆ. ಅಂದ್ರೆ ಬಾದಾಮಿ ಚಾಲುಕ್ಯ ವಂಶವು ಉತ್ತರದ ಕಡೆ ಕೂಡ ಪ್ರಾಬಲ್ಯವನ್ನು ಮೆರೆದಿದ್ದರು ಅಂತಾನೆ ಹೇಳ್ಬೋದು. ಈ ಯುದ್ಧವನ್ನು ಸ್ವತಃ ಕಣ್ಣಾರೆ ಕಂಡಂತಹ ಯುಹೆನ್ ಸ್ತಾಂಗ್ ಎಂಬ ಚೀನಿ ದೇಶದ ಯಾತ್ರಿಕನು ಅದೇ ಸಮಯದಲ್ಲಿ ಸಂದರ್ಶನಕ್ಕೆ ಭಾರತಕ್ಕೆ ಬಂದಿರುತ್ತಾನೆ. ತನ್ನ ಕವಿತೆಯಲ್ಲಿ ಈ ಯುದ್ಧದ ಬಗ್ಗೆ, ಅವನ ಆಡಳಿತ ಹಾಗೂ ಸಾಮ್ರಾಜ್ಯದ ಬಗ್ಗೆ ಬರೆದಿದ್ದಾನೆ. ಇದು ನಮ್ಮ ಕನ್ನಡ ನಾಡಿನ ಹೆಮ್ಮೆ ಅಂತಾನೆ ಹೇಳ್ಬೋದು. ಇಮ್ಮಡಿ ಪುಲಿಕೇಶಿಯ ಅವನತಿ ಹೇಗಾಯಿತು? ಚಾಲುಕ್ಯ ರಾಜ ಇಮ್ಮಡಿ ಪುಲಿಕೇಶಿಯು ಬಾದಾಮಿಯಲ್ಲಿ ಮಹಾಮಲ್ಲ ಪಲ್ಲವನೊಂದಿಗೆ ಯುದ್ಧದಲ್ಲಿ ಆಲ್ರೆಡಿ ಅವನಿಗೆ ಬಹಳ ವಯಸ್ಸಾಗಿರುತ್ತೆ. ಆದರೂ ಛಲ ಬಿಡದೆ ಹೋರಾಡುತ್ತಾ ಯುದ್ಧದಲ್ಲಿ ವೀರಮರಣ ಹೊಂದಿದನು ಎಂದು ಇತಿಹಾಸಕಾರರು ಹೇಳುತ್ತಾರೆ. ಕೊನೆಗೆ ಹೇಳುವುದೇನೆಂದರೆ, ಇಮ್ಮಡಿ ಪುಲಿಕೇಶಿಯ ಬಗ್ಗೆ ಈ ನಾಡಿನ ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕು. ನಮ್ಮ ರಾಜ್ಯದಲ್ಲಿ ಈ ವ್ಯಕ್ತಿಯ ಒಂದು ಪುಸ್ತಳಿ ಅಥವಾ ಚಿನ್ನದ ಪ್ರತಿಮೆ ಇಲ್ಲದಿರುವುದು ಅಸಂಬದ್ಧ ಅಂತಾನೆ ನಾನು ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, subscribe ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.